ಓಂ ಸೋಂ ಸೋಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಬೋದು. ಸೊ ಇದಕ್ಕೆ ಶಾಸ್ತ್ರ ಏನು ಹೇಳುತ್ತೆ ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಎಲ್ಲರಲ್ಲೂ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿರ್ತಕ್ಕಂಥದ್ದು, ಆಷಾಢ ಮಾಸ ಬಂದಿದ್ದ ತಕ್ಷಣ ಏನೂ ಕೆಲಸ ಮಾಡಬಾರ್ದು, ನಮಗೆ ಕೆಟ್ಟದಾಗ್ಬಿಡುತ್ತೆ, ಬರೀ ಕೆಟ್ಟದ್ದಾಗುತ್ತೆ, ಏನೋ ಆಗುತ್ತೆ ಅನ್ನೋ ಮೂಢನಂಬಿಕೆಯಲ್ಲೇ ಜನ ಇವತ್ತು ಬಿದ್ದಿರ್ತಕ್ಕಂಥದ್ದು. ಆಷಾಢ ಮಾಸದಲ್ಲಿ ಇಂದಿನ ಕಾಲದಲ್ಲಿ ಎಸ್ಪೆಷಲಿ ಸ್ವಲ್ಪ ಬೇಡ ಅಂತ ಹೇಳ್ತಿದ್ರು. ಏನಕ್ಕೆ ಹೇಳ್ತಿದ್ರು? ಇಂದಿನ ಕಾಲದಲ್ಲಿ ಕಾರ್ ಇರಲಿಲ್ಲ, ದೊಡ್ಡ ದೊಡ್ಡ ವಾಹನಗಳು ಇರಲಿಲ್ಲ. ಆವಾಗ ಸೈಕಲ್ಲು ನಡ್ಕೊಂಡು ಹೋಗೋದು ಇದೇ ಇದ್ದಿದ್ದು. ಅದಕ್ಕೋಸ್ಕರ ಯಾವುದೋ ಒಂದು ಮದುವೆ ಇಟ್ಟಿದ್ರೆ ಜನ ನೆನ್ಕೊಂಬರ್ತಾರೆ, ಆಷಾಢ ಮಾಸ ಸೈಕಲಲ್ಲಿ ಬರ್ತಾರೆ, ನೆನ್ಕೊಂಬರ್ತಾರೆ. ಯಾವುದೋ ಹೆಣ್ಣು ನೋಡೋಕೆ ಹೋಗಬೇಕು, ಸೊ ಹೆಣ್ಣು ನೋಡೋಕೆ ಹೋಗ್ಬೇಕಾದ್ರೆ ನೆನ್ಕೊಂಬಂದರೆ ಚೆನ್ನಾಗಿರಲ್ಲ, ಅದಕ್ಕೆ ಬೇಡ, ರದ್ದು. ಇನ್ನೊಂದು ಕೆಟ್ಟ ನಂಬಿಕೆ ಇದೆ, ಆಷಾಢ ಮಾಸದಲ್ಲಿ ಗಂಡ ಹೆಂಡ್ತಿನ ಸೇರಕ್ಕೆ ಬಿಡಲ್ವಂತೆ, ದೂರ ದೂರ, ಅವ್ರ ಮಲ್ಲಿ ಅವರು ಇವ್ರ ಮಲ್ಲಿ ಇವರು. ಅದು ಇನ್ನೊಂದು ಮೂಢನಂಬಿಕೆ. ಆ ಥರ ಎಲ್ಲೂ ರೂಲ್ಸಸ್ ಶಾಸ್ತ್ರದಲ್ಲಿ ಕೊಟ್ಟಿಲ್ಲ. ಮಳೆಗಾಲ ಅನ್ನೋದನ್ನು ಕೊಟ್ಟಿದ್ದಾರೆ ಹೊರತು ಬೇರೆ ಯಾವ ಮಾರ್ಗನೂ ಕೊಟ್ಟಿಲ್ಲ. ಏಕೆಂದರೆ ಆಷಾಢದಲ್ಲಿ ಸೂರ್ಯ ಹರಿದ್ರ ನಕ್ಷತ್ರಕ್ಕೆ ಪ್ರವೇಶ ಆಗಿ ಮಳೆ ಸುರಿಸ್ತಕ್ಕಂಥ ಒಂದು ತಿಂಗಳು ಅಂತ ಹೇಳಿದ್ದಾರೆ. ಆ ಮಳೆಗಾಲದಲ್ಲಿ ಸ್ವಲ್ಪ ಹಿಂಸೆ ಆಗ್ಬೋದು. ಕೆಲವೊಂದು ಫಂಕ್ಷನ್ ಮಾಡಿಕೋತಾ ಇದ್ರು ಹೊರಗಡೆ, ಹಿಂದಿನ ಕಾಲದಲ್ಲೆಲ್ಲ ಛತ್ರ ಇರ್ತಿರ್ಲಿಲ್ಲ ಅನ್ಕೋತೀನಿ. ಮಳೆಗಾಲದಲ್ಲಿ ಇಟ್ಕೊಂಡಾಗ ನೆಂದೋಗ್ಬಿಡ್ತಾಯಿತ್ತು, ಎಲ್ಲ ವೇಸ್ಟ್ ಆಗ್ತಾಯಿತ್ತು, ಜನರಿಗೆ ಸಮಸ್ಯೆ ಆಗ್ತಾಯಿತ್ತು. ಈ ವಿಷಯಕ್ಕೆ ಆಷಾಢ ಮಾಸದಲ್ಲಿ ಬೇಡ ಅಂತ ಹೇಳಿದ್ದಾರೆ. ಕೆಟ್ಟದ್ದಾಗುತ್ತೆ ಅಂತ ಎಲ್ಲೂ ಹೇಳಿಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ. ನಮಗೆ ಕೆಟ್ಟದ್ದಾಗ್ಬಿಡುತ್ತೆ, ಏ ಮದುವೆ ಮಾಡ್ಕೊಂಬಿಟ್ರೆ ಕೆಟ್ಟದ್ದಾಗ್ಬಿಡುತ್ತೆ, ಗಂಡ ಹೆಂಡತಿ ಜೊತೆಗಿದ್ಬಿಟ್ರೆ ಕೆಟ್ಟದ್ದಾಗ್ಬಿಡುತ್ತೆ, ವಾಹನ ಖರೀದಿ ಭೂ ಖರೀದಿ ಏನೇ ಮಾಡಿದರೂ ಕೆಟ್ಟದಾಗ್ಬಿಡುತ್ತೆ, ಎಲ್ಲೂ ರೂಲ್ಸಸ್ ಇಲ್ಲ. ನೋಡಿ, ಜನಗಳಿಗೆ ಒಂದು ಹೇಳ್ತೀನಿ, ಓಕೆ, ಇದನ್ನು ಶಾಸ್ತ್ರದ ರೂಲ್ಸು ನಾನು ಹೇಳಿದ್ದು ಇವಾಗ. ಏನು ಮಳೆಗಾಲಕ್ಕೆ ಬೇಡ ಅಂತ ಹೇಳಿದ್ದಾರೆ, ಓಕೆ. ಮಳೆಗಾಲ ಅಂತಕ್ಕಂಥದ್ದು ಮಳೆಗಾಲದಲ್ಲೇ ಮಳೆ ಹುಯ್ಯುತ್ತಾ? ಕಲಿಗಾಲದಲ್ಲಿ ಮಳೆಗಾಲದಲ್ಲೇ ಮಳೆ ಹುಯ್ಯಲ್ಲ, ಬೇಸಿಗೆ ಕಾಲದಲ್ಲೂ ಮಳೆ ಹುಯ್ಯುತ್ತೆ, ಚಳಿಗಾಲದಲ್ಲೂ ಮಳೆ ಹುಯ್ಯುತ್ತೆ. ಚೆಕ್ ಮಾಡ್ಕೋಬೋದಲ್ವ ನಾವಿವತ್ತು? ಬಿಸಿಲುಗಾಲದಲ್ಲೇ ಬರೀ ಬಿಸಿಲೇ ಇರಲ್ಲ, ಮಳೆನೂ ಬರುತ್ತೆ. ಸೊ ಇದು ಕಾಲ ಜನರ ಮನಸ್ಥಿತಿ ಮೇಲೆ ಹೋಗುತ್ತೆ. ಆಲ್ರೆಡಿ ಪ್ರೀ ಡಿಸೈಡೆಡ್ ಇರ್ಬೋದು ಕಲಿಯುಗ ಅಂತಕ್ಕಂಥದ್ದು, ಆದರೆ ಜನರ ಆ್ಯಟಿಟ್ಯೂಡ್ ಅದ್ರ ಮೇಲೇ ಭಗವಂತ ಫಲ ಕೊಡೋದು. ಓವರಾಲ್ ಜನಗಳ ಆ್ಯಟಿಟ್ಯೂಡು ಕೆಟ್ಟದಾಗಿತ್ತು ಅಂದರೆ ಮಳೆ ಎಲ್ಲಿ ಬೇಕಾದ್ರೂ ಹುಯ್ಯುತ್ತೆ, ಕೆಟ್ಟ ಸಮಯ ಒಳ್ಳೆಯ ಸಮಯನೂ ಆಗುತ್ತೆ. ಅದೇ ಜನಗಳ ಮನಸ್ಥಿತಿ ಒಳ್ಳೇದಿತ್ತ, ಕೆಟ್ಟ ಸಮಯ ಒಳ್ಳೆ ಸಮಯನೂ ಆಗ್ಬೋದು. ಸೊ ಎಲ್ಲ ರೀತಿಯೂ ನಾವು ಸ್ವಲ್ಪ ಕಾಲಕ್ಕೆ ತಕ್ಕಂತೆ ಇರಬೇಕಾಗತ್ತೆ. ಸೊ ಆಷಾಢ ಮಾಸ ಅಂದಿದ ತಕ್ಷಣ ನಾವು ಓಡೋಗ್ಬಿಡೋದು, ಕೆಟ್ಟದ್ದಾಗ್ಬಿಡುತ್ತೆ ಅನ್ನೋದು ಬಿಡಬೇಕು ಆ ಮೂಢನಂಬಿಕೆ. ಇನ್ನೊಂದು ಇನ್ನೊಂದು ಮೂಢನಂಬಿಕೆ ಏನು ಗೊತ್ತಾ? ಕಾರ್ತಿಕ ಮಾಸದಲ್ಲಿ ಮದುವೆ ಮಾಡೋದು.
ಶಾಸ್ತ್ರದಲ್ಲಿ ಉತ್ತರಾಯಣದಲ್ಲಿ ಮುಹೂರ್ತ ಭಾಗ ಬಿಟ್ಟರೆ ದಕ್ಷಿಣಾಯನ ಕೊಟ್ಟೇ ಇಲ್ಲ. ಏಕೆಂದರೆ ದಕ್ಷಿಣಾಯನದಲ್ಲಿ ಭಗವಂತನ ದೈವ ಬಲ ಯಾವುದೇ ಅನುಗ್ರಹ ಆಗಿರ್ಬೋದು ಮದುವೆ ಮಾಡ್ಕೊಳ್ಳೋರ ಮೇಲೆ ಇರೋದೇ ಇಲ್ಲ. ಹೋಗ್ಬಿಟ್ಟು ಬ್ರಾಹ್ಮಣರು ಕೇಳಿ, ಒಳ್ಳೆಯ ಬ್ರಾಹ್ಮಣರನ್ನ ಕೇಳಬೇಕು, ದುಡ್ಡಿನ ಆಸೆ ಇರೋರನ್ನ ಕೇಳ್ಬಿಟ್ಟಿರ. ಯಾಕಂದ್ರೆ ಅವ್ರಿಗೆ ದುಡ್ಡು ಬೇಕು ಅಂದರೆ ಏ ಯಾವ ಮಾಸ ಬೇಕಾದರೂ ತಿರುಗಿಸಿ ತಿರುಗಿಸ್ಬಿಡ್ತಾರೆ. ಕರೆಕ್ಟ್? ದುಡ್ಡಿರೋರನ್ನ ಕೇಳಬೇಡಿ, ಒಳ್ಳೆಯ ಬ್ರಾಹ್ಮಣರನ್ನ ಕೇಳಿ ತಿಳ್ಕೊಳ್ಳಿ. ಆ ದಕ್ಷಿಣಾಯನದಲ್ಲಿ ಯಾವುದೇ ಮುಹೂರ್ತ ಬರಲ್ಲ. ಕಾರ್ತಿಕ ಮಾಸದಲ್ಲಿ ಎಸ್ಪೆಷಲಿ ಮದುವೆ ಬರೋದೇ ಇಲ್ಲ. ಕಾರ್ತಿಕ ಮಾಸದಲ್ಲಿ ಹೋಗಿ ಮದುವೆ ಮಾಡೋದು, ಆಷಾಢ ಬಿಟ್ಬಿಡೋದು. ನಮಗೆ ಮುಹೂರ್ತ ಭಾಗ ಕೊಟ್ಟಿರೋದೇ ಆರು ತಿಂಗಳು ಉತ್ತರಾಯಣದಲ್ಲಿ, ಅದರಲ್ಲಿ ಆಷಾಢ ಮಾಸ ಅಂತ ಎಗರಿಸ್ಬಿಟ್ರೆ ಐದು ತಿಂಗಳಾಗೋಯ್ತು. ಇನ್ನು ಕಾರ್ತಿಕ ಮಾಸಕ್ಕೆ ಅದೊಂದು ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ಆಷಾಢ ಮಾಸ ಬೇಡ, ಕಾರ್ತಿಕ ಮಾಸ ದಕ್ಷಿಣಾಯನದಲ್ಲಿ ಮಾಡಬಾರ್ದು. ಇದು ಜನಗಳಲ್ಲಿ ಸ್ವಲ್ಪ ಮನಸ್ಥಿತಿಗೆ ಹಾಕೋಬೇಕು, ಆ ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು. ಎಷ್ಟೋ ಜನ ಇದನ್ನು ನಂಬೋದೇ ಇಲ್ಲ. ಹೇ, ನೀವು ಒಬ್ಬರೇ ಹೇಳ್ತೀರಾ, ಎಲ್ಲರೂ ಹೇಳಲ್ವಲ್ಲ ಜಗತ್ತಾಗಿ. ಯಾರಿಗೆ ಪುಣ್ಯ ಇದೆ ಅವ್ರು ಮಾತ್ರ ಅರ್ಥ ಮಾಡ್ಕೋತಾರೆ ಇದನ್ನು. ಯಾಕೆಂದರೆ ಭಗವಂತ ಮಾಡಿಟ್ಟಿರೋದೇ ಹಂಗೆ. ಯಾರಲ್ಲಿ ಪುಣ್ಯ ಇದೆ, ಈ ಜ್ಞಾನ ಇದೆಯಲ್ಲ, ಆಧ್ಯಾತ್ಮಿಕ ಜ್ಞಾನ ಆಗಿರ್ಬೋದು, ಭಗವಂತನ ಜ್ಞಾನ ಆಗಿರ್ಬೋದು, ಪುಣ್ಯ ಇದ್ದವ್ರಿಗೆ ಮಾತ್ರ ಸಿಗುತ್ತೆ ಅಂತ ರೂಲ್ ಇರೋದು, ಪಾಪ ಮಾಡಿದವ್ರಿಗಲ್ಲ. ಹಾಗೇನೆ ಇದ್ರ ಬಗ್ಗೆ ನಾಲೆಡ್ಜ್ ಬರಬೇಕು, ನಾವು ಹೇಳಿದ್ದೆಲ್ಲ ನಂಬಬೇಕು ಅಂದರೆ ಪುಣ್ಯ ಇರಬೇಕು. ಕರೆಕ್ಟ್? ಪುಣ್ಯ ಇಲ್ವಾ ತಿಪ್ಪುರ್ಲಾಗ ಹೊಡೆದ್ರು ನೀವು ನಂಬಲ್ಲ, ಮಾಡೋದನ್ನೇ ಮಾಡೋದು. ಆಷಾಢ ಮಾಸ ಬಿಡ್ತೀರಾ, ಕಾರ್ತಿಕ ಮಾಸದಲ್ಲೇ ಮದುವೆ ಮಾಡ್ತೀರಾ. ಯಾಕೆಂದರೆ ನಿಮ್ಮ ಪಾಪಗಳು ಅಲ್ಲೇನೋ ಸ್ವಲ್ಪ ಕೆಟ್ಟದ್ದಾಗಬೇಕು ಅಂತ ಇರುತ್ತೆ, ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕೆಟ್ಟ ಟೈಮಲ್ಲಿ ನಾವು ನಮ್ಮ ಕಾರ್ಯಗಳನ್ನ ಮಾಡಿಕೊಂಡ್ರೆ ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅದೃಷ್ಟ ಕುಗ್ಗುತ್ತೆ ಅಂತ ಹೇಳಿದ್ದಾರೆ. ಒಳ್ಳೆಯ ಸಮಯದಲ್ಲಿ ಬಿಟ್ಟರೆ ಆಪರ್ಚುನಿಟಿ ಬಿಟ್ಟಂಗೆ ಅಷ್ಟೇ ಆಷಾಢ ಮಾಸ ಅಂತಕ್ಕಂಥದ್ದನ್ನು. ಬಟ್ ಆಷಾಢ ಮಾಸ ಮಳೆಗಾಲ ಆಗಿರೋದ್ರಿಂದ ಮಳೆ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಇವಾಗೆಲ್ಲ ಕಾರ್ ಇದೆ, ದೊಡ್ಡ ದೊಡ್ಡ ವಾಹನ ಇದೆ, ಎಲ್ಲದಕ್ಕೂ ಪ್ಲ್ಯಾನ್ ಮಾಡ್ತಾರೆ. ಸೊ ನೀವೀಗ ಮಾರ್ಚ್ ತಿಂಗಳಲ್ಲಿ ಮದುವೆ ಇಟ್ಕೊಂಡ್ರೆ ಮಳೆ ಬಂದರೆ ಸುಮ್ಮನೆ ಇರ್ತೀರಾ, ಪ್ಲ್ಯಾನ್ ಮಾಡಲ್ವಾ? ಹಾಗೇನೆ ಮಾಡ್ಕೊಳ್ಳಿ. So simple. ಏಕೆಂದರೆ ನನ್ನ ಉದ್ದೇಶ ಏನು ಅಂದರೆ ಆ ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು, ಶಾಸ್ತ್ರನ ಕರೆಕ್ಟಾಗಿ ತಿಳ್ಕೊಬೇಕು. ಇದು ಸಕಲ ಶಾಸ್ತ್ರಗಳಲ್ಲಿ ಗ್ರಂಥಗಳಲ್ಲಿ ಹೇಳಿರ್ತಕ್ಕಂಥದ್ದು. ಆಷಾಢ ಮಾಸ ಒಳ್ಳೆಯದೇ, ಕೆಟ್ಟದ್ದು ಅಂತ ಹೇಳಿಲ್ಲ. ಸೊ ಪ್ರತಿಯೊಬ್ಬರು ಇವತ್ತು ಈ ಮಾಸಗಳ ಬಗ್ಗೆ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಮಾಸಗಳಲ್ಲೂ ಒಂದೊಂದು ಫಲ ಅಂತ ಇರುತ್ತೆ. ಕೆಟ್ಟ ಫಲ ಅಂತಲೂ ಇದೆ, ಒಳ್ಳೆ ಫಲ ಅಂತಲೂ ಇದೆ. ಆದರೆ ಒಳ್ಳೆ ಮಾಸನ ಕೆಟ್ಟ ಮಾಸ ಅಂತಕ್ಕಂಥದ್ದು ಅದು ಒಳ್ಳೆಯದಲ್ಲ. ನಮ್ಮಲ್ಲಿರ್ತಕ್ಕಂಥ ಶಾಸ್ತ್ರಗಳ ಕೆಟ್ಟ ತಿಳುವಳಿಕೆನೇ ನಮಗೆ ಜೀವನದಲ್ಲಿ ಕೆಟ್ಟದ್ದಾಗೋದು. ಮದುವೆಗೆ ಗಣಕೂಟ ನೋಡ್ತೀರಾ, ಇಡೀ ಜಗತ್ತು ನೋಡುತ್ತೆ ಅಂತಲೇ ನೋಡೋದು. ಆ ಮದುವೆ ಗಣಕೂಟ ನೋಡೋದೇನಕ್ಕೆ? ಮದುವೆ ಜೀವನ ಚೆನ್ನಾಗಿರಲಿ ಅಂತ. ಮತ್ತು ಯಾಕೆ ಮದುವೆ ಜೀವನ ಚೆನ್ನಾಗಿರಲ್ಲ ಇವತ್ತು? ಡಿವೋರ್ಸ್ ಏನಕ್ಕೆ ತಗೋಬೇಕು? ಆ ಡಿವೋರ್ಸ್ ತಗೊಂಡ್ರೂ ಕೂಡ ಈ ಹಿರಿಯರವರಲ್ಲ ನೋಡೋದು ಬಿಡಲ್ಲ, ಮತ್ತೆ ಗಣಕೂಟ ಹೋಗಿ ನೋಡೋದು. ಅವ್ನದೇ ಯಾವಂದೋ ಜೀವನ ಡಿವೋರ್ಸ್ ಆಗ್ತಾಯಿದೆ, ಗಣಕೂಟ ನೋಡ್ಬಿಟ್ಟು ನಿಮ್ಮ ಮಕ್ಳದ್ದು ಭಾರಿ ಚೆನ್ನಾಗಿರುತ್ತಾ? ಗಣಕೂಟ ನೋಡ್ತಾರಲ್ಲ. ಗಣಕೂಟ ಮ್ಯಾಟ್ರಲ್ಲ.
ಗ್ರಹಗಳು ಇಂಪಾರ್ಟೆಂಟ್. ಒಂಬತ್ತು ಗ್ರಹ ಮದುವೆ ಜೀವನಕ್ಕೆ ಹೆಂಗಿದೆ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ಗಣಕೂಟ ಅಲ್ಲ, ಸಾಧ್ಯನೇ ಇಲ್ಲ ಅದು. ಡಿವೋರ್ಸ್ ಆಗೋರು ನಾವು ಕೇಳ್ಬಿಡಿ, ನಿಮ್ಮದು ಗಣಕೂಟ ನೋಡಿತಿಲ್ವಾ ಅಂತ. ಮತ್ತು ಅವ್ರು ಚಾ ನೋಡಿ ಮದುವೆ ಮಾಡಿದ್ರು ಆದರೂ ಹಿಂಗೆ ಆಗ್ತಾಯಿದೆ ಅಂದರೆ ಯಾಕೆ ನೋಡ್ತೀರಾ? ಇದಿದ್ದೇ ಇದೆ, ಏನು ಮಾಡೋಕೆ ಕೆಟ್ಟ ಹಣೆಬರಗಳು ನೋಡೋ ನೋಡ್ತಕ್ಕಂಥವ್ರದ್ದು. ಹಂಗೇನೆ ಆಷಾಢ ಮಾಸ. ಏಕೆಂದರೆ ಶಾಸ್ತ್ರಗಳನ್ನ ಬಹಳ ಡೆಪ್ತಾಗಿ ತಿಳ್ಕೊಬೇಕು. ಶಾಸ್ತ್ರಗಳು ಗೊತ್ತಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಕೆಟ್ಟದಾಗಿರುತ್ತೆ. ನೋಡಿ, ಸಾವು ಅನ್ನೋದು ನಮಗೆ ಗೊತ್ತಿಲ್ಲ, ಯಾವತ್ತು ಬರುತ್ತೆ, ಹೆಂಗೆ ಬರುತ್ತೆ, ಹೇಗೆ ಬರುತ್ತೆ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ಅದಕ್ಕೆಂದರೆ ಭಗವಂತನ ಗೊತ್ತು. ಶಾಸ್ತ್ರಗಳನ್ನ ಕ್ರಿಯೇಟ್ ಮಾಡಿರೋದು ದೇವರು ಋಷಿಮುನಿಗಳ ಮೂಲಕ. ಆ ಋಷಿಮುನಿಗಳು ಹೇಳಿರ್ತಕ್ಕಂಥದ್ದನ್ನು ನಾವು ಕೇಳಿದರೆ ಒಳ್ಳೇದಾಗಲೇಬೇಕಲ್ವ? ಸೊ ಋಷಿಮುನಿಗಳು ಹೇಳಿದ್ದಾರೆ ಒಳ್ಳೇದಾಗುತ್ತೆ ಆಷಾಢ ಮಾಸದಲ್ಲಿ ಅಂತ. ಆದರೆ ಜನರು ಸರಿ ಇಲ್ಲ. ಏ ಆಷಾಢ ಮಾಸ ಅಂದರೆ ಕೆಟ್ಟದ್ದು, ಎಲ್ಲದಕ್ಕೂ ಕೆಟ್ಟದ್ದು, ಪ್ರತಿಯೊಂದಕ್ಕೂ ಕೆಟ್ಟದ್ದು. ಒಂದು ಹತ್ತು ಲಕ್ಷ ಲಾಟ್ರಿ ಹೊಡೆಯುತ್ತೆ ನಿಮಗೆ, ಆಷಾಢ ಮಾಸದಲ್ಲಿ ದುಡ್ಡಿಸ್ಕೋಬಾರ್ದು, ಬಿಟ್ಬಿಡಿ ನೋಡೋಣ. ಹತ್ತು ಲಕ್ಷ ಲಾಟ್ರಿ ಹೊಡೀತು, ಬಿಟ್ಬಿಡಿ, ಕಬುಕ್ ಅಂತ ಹೋಗಿ ಎತ್ಕೋತೀರಾ. ಯಾಕೆಂದರೆ ಯಾವ ಮಾಸ ಆದ್ರೇನು ನಮಗೆ ಪ್ರಾಫಿಟ್ ಇಂಪಾರ್ಟೆಂಟು ಅಂತ. ಹಾಗೇನೆ ಎಲ್ಲವೂ ಕೂಡ, ಎಲ್ಲವೂ ಪ್ರಾಫಿಟ್ಟೇ ಜೀವನದಲ್ಲಿ, ಏನೇ ಒಳ್ಳೆ ಕಾರ್ಯಗಳಿಗೂ ಕೂಡ ಪ್ರತಿಯೊಂದನ್ನು ನಾವು ಅಳವಡಿಸ್ಕೊಡು ಅಳವಡಿಸ್ಕೋಬೇಕಾಗತ್ತೆ ವೀಕ್ಷಕರೇ. ಶಾಸ್ತ್ರಗಳಿರೋದೇ ನಮಗೆ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ. ಕೆಟ್ಟ ಸಮಯ ಬೇಡ ಅಂತ ಹೇಳುತ್ತೆ, ಒಳ್ಳೆ ಸಮಯ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಮುಹೂರ್ತ ಭಾಗನ ಆರು ತಿಂಗಳು ಮಾತ್ರ ಉಪಯೋಗಿಸ್ಕೋಬೇಕು. ಅದು ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಯಾವುದೇ ಕಾರ್ಯ ಆಗಿರಲಿ, ಮುಹೂರ್ತಕ್ಕಂಥದ್ದು ಆರೇ ಆರೇ ತಿಂಗಳು. ಇನ್ನು ಆರು ತಿಂಗಳು ಮಾಡಬಾರ್ದು. ಏಕೆಂದರೆ ದೇವರ ಕಾರ್ಯಗಳು, ಹಬ್ಬಗಳು ಬರ್ತಕ್ಕಂತೆ ದಕ್ಷಿಣಾಯಣ, ಅದಕ್ಕೆ ದೇವರಲ್ಲಿ ಮಾಡಿಟ್ಟಿರೋದು. ದಕ್ಷಿಣಾಯಣದಲ್ಲಿ ಯಾರ ಅಂದರೆ ದೇವರು ಜಗತ್ತನ್ನು ನೋಡ್ತಾ ಇರ್ತಾನೆ, ಇಲ್ಲ ಅಂತ ಅಲ್ಲ. ಮನುಷ್ಯರ ಮೇಲೆ ಅಷ್ಟೊಂದು ದೃಷ್ಟಿ ಇರಲ್ಲ, ಆಶೀರ್ವಾದ ಮಾಡಲ್ಲ, ಕಡಿಮೆ. ಅದಕ್ಕೆ ನಮಗೊಂದು ಆರು ತಿಂಗಳು ಕೊಟ್ಟಿದ್ದಾನೆ ಭಗವಂತ, ನಿಮ್ಮ ಆರು ತಿಂಗಳು ನೀವು ಮಾಡ್ಕೊಂಡ್ರಪ್ಪ, ನನಗೊಂದು ಆರು ತಿಂಗಳೈತೆ, ನನಗೆ ಆರು ತಿಂಗಳು ಮಾಡಿ ಅಂತ ಶಾಸ್ತ್ರಗಳಲ್ಲೇ ಬರೆದಿರೋದು. ನಂಬದೇ ಇದ್ದರೆ ಏನು ಮಾಡೋಕ್ಕಾಗತ್ತೆ? ನಿಮ್ಮ ಹಣೆ ಬರ ಹಂಗಿರುತ್ತೆ. ಯಾವ ಟೈಮಲ್ಲಿ ಏನು ಮಾಡಬೇಕು ಭಗವಂತಂಗೆ ಗೊತ್ತು. ಯಾರು ನಂಬಲ್ಲ ಅವ್ರಿಗೆ ಹೆಂಗೆ ಪಿಟ್ಟು ಕೊಡಬೇಕು ಅಥವಾ ನಂಬಿಸ್ಬೇಕಾ ನಂಬಿಸ್ಲೇಬಾರ್ದಾ ದೇವ್ರಿಗೆ ಗೊತ್ತು. ಯಾಕೆಂದರೆ ದೇವರು ಆಧ್ಯಾತ್ಮಿಕತೆನ ಹೇಳಿದ್ದಾನೆ, ಭಗವದ್ಗೀತೆ ಹೇಳಿದ್ದಾನೆ, ಮಹಾಭಾರತನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾನೆ. ಎಲ್ಲರೂ ಪಾಲಿಸ್ತಾ ಇದ್ದೀವಿ ಇವತ್ತು, ನಾವು ಯಾರೂ ಪಾಲಿಸ್ತಾನೇ ಇಲ್ಲ. ದೇವ್ರು ಹೇಳಿದ್ನೇ ಪಾಲಿಸ್ತಾ ಇಲ್ಲ ಅಂದಮೇಲೆ ಇನ್ನು ಇಲ್ಲಿ ಯಾರೋ ಜ್ಯೋತಿಷಿಗಳು ನಾಲ್ಕು ಜನ ಕುತ್ಕೊಂಡ್ಬಿಟ್ಟು ಒಳ್ಳೇದು ಹೇಳಿದರೆ ನಂಬ್ತೀರಾ? ನಂಬಲ್ಲ. ಕೆಲವು ಜನ ಮಾತ್ರ ನಂಬ್ತಾರೆ. ಯಾರು ಸ್ವಲ್ಪ ಒಳ್ಳೆತನ ಇರೋರು. ದುಷ್ಟಬುದ್ಧಿ ಇದ್ದರೆ ನಂಬಲ್ಲ, ಯಾಕೆಂದರೆ ಬೇಕಾಗಿಲ್ಲ ನಾನು ಅಂದ್ಕೊಂಡಂಗೆ. ಯಾಕೆಂದರೆ ತನ್ನ ಇಚ್ಛೆ ಇಷ್ಟಪಡ್ತಾರೆ ದುಷ್ಟಬುದ್ಧಿ, ತನ್ನ ಇಚ್ಛೆ ನಾನು ಹೇಳ್ದಂಗೆ ಆಗಬೇಕು ಅನ್ನೋದು. ಅದಕ್ಕೆ ಶಾಸ್ತ್ರಗಳವ್ರು ನಂಬಲ್ಲ. ಒಳ್ಳೆಯವ್ರು ಹಂಗಲ್ಲ, ದೇ ದೇವರ ಮೇಲೆ ನಂಬಿಕೆ ಇರೋರಾಗಲ್ಲ. ಏನು ಒಳ್ಳೇದಿದೆ ಅದನ್ನು ಆರಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಸೊ ಎಲ್ಲವೂ ಇದೆ, ಮುಳ್ಳಿದ ಮೇಲೆ ಕಲ್ಲು ಇದೆ, ಕಲ್ಲಿದ ಮೇಲೆ ಮಣ್ಣು ಇದೆ, ಪ್ರತಿಯೊಂದು ಸ್ವಭಾವವೂ ಇದೆ ಭೂಮಿ ಮೇಲೆ. ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದನ್ನು ಆರಿಸ್ಕೊಳ್ಳಿ. ನಂಬೋರು ನಂಬಿ, ಬಿಡೋರು ಬಿಡಿ. ಶಾಸ್ತ್ರ ಶಾಸ್ತ್ರನೇ. ದೇವರು ಋಷಿಮುನಿಗಳ ಮೂಲಕ ಏನು ಕೊಟ್ಟಿದ್ದಾರೆ ಅದನ್ನು ತಿಳಿಸಿದ್ದೀನಿ. ನಮ್ಮ ನಮ್ಮ ಕರ್ತವ್ಯನ ಮಾಡಿರ್ತೀವಿ, ಉಳ್ದಿದ್ದು ನಿಮ್ಮ ಕತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.